ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಣುವಿಂಗೆ ಅಣು ಮಹತ್ತಿಂಗೆ ಮಹತ್ತು ಎನಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಉಪಮಾತೀತವಾಗ್ಮನ ಅಗೋಚರಿಸುವ ಲಿಂಗದೇವನ ಕಂಡೆನಯ್ಯ ಎನ್ನ ಕರಸ್ಥಲದಲ್ಲಿ. ಶ್ರುತಿತಿಥೆಯ ಶಿರದ ಮೇಲೆ ಅಷ್ಟಾದಿಷ್ಟ ದಶಾಂಗುಲೆಂಬ ಲಿಂಗದೇವನ ಕಂಡನಯ್ಯ ಎನ್ನ ಕರಸ್ಥಲದಲ್ಲಿ. ಭಾವಭರಿತನು ಜ್ಞಾನಗಮ್ಯನು ಎನಿಸುವ ಲಿಂಗದೇವನ ಕಂಡನಯ್ಯ ಎನ್ನ ಕರಸದಲ್ಲಿ. ಅಖಂಡೇಶ್ವರ ಲಿಂಗವೆಂಬ ಅನಾದಿ ಪರಶಿವನ ಕಂಡೆನಯ್ಯ ಎನ್ನ ಕರಸಲದಲ್ಲಿ. ಮನಕ್ಕೆ ಮನೋಹರನಾದ ಲಿಂಗದೇವನ ಕಂಡನಯ್ಯ ಎನ್ನ ಕರಸಲದಲ್ಲಿ. ಕಂಗಳಿಗೆ ಮಂಗಳವಾದ ಲಿಂಗದೇವನ ಕಂಡನಯ್ಯ ಎನ್ನ ಕರಸಲದಲ್ಲಿ. ಪ್ರಾಣಕ್ಕೆ ಪರಿಣಾಮವಾದ ಲಿಂಗದೇವನ ಕಂಡನಯ್ಯ ಎನ್ನ ಕರಸಲದಲ್ಲಿ. ತನುವಿಂಗೆ ತರಹರವಾದ ಲಿಂಗದೇವನ ಕಂಡನಯ್ಯ ಎನ್ನ ಕರಸಲದಲ್ಲಿ. ಅಗಮ್ಯ ಅಗೋಚರ ಅಖಂಡೇಶ್ವರ ಲಿಂಗವೆಂಬ ಲಿಂಗದೇವಯ್ಯನ ಕಂಡನಯ್ಯ ಎನ್ನ ಕರಸ್ಥಲದಲ್ಲಿ.